ಕಣ್ಣಿದ್ದೆ ಕುರುಡನಾಗಿ ಹುಟ್ಟಿದೆ, ಮತ್ತೊಮ್ಮೆ ಹುಟ್ಟಿ ಬಾ ಪುಟ್ಟರಾಜೇಶ್ವರ ಪಂಚಾಕ್ಷರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣೇ ನಮೋಸ್ತುತೇ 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 ದೇವಿ. ಸರಿಗಮಪದನಿ ಸಂಗೀತದ ಹರಿಕಾರನೆ ಹೃದಯ ತರಂಗದ ವೀಣೆ ಮೀಟಿದ ವೈಣಿಕ ನೀನೇ, ನಿನ್ನ ಗಾನ ರಾಜರಿ ಪುಟ್ಟ ರಾಜರಿ ಅಂದರ ರವಿತೇಜನಿ ಆಶ್ರಮದ ಧಾರಣೆ ಧರೆಗಿಳಿದ ಗಂಧರ್ವರೇ ನಿನ್ನೊಡಲಿನಲ್ಲಿ ಆಡಿ ಬೆಳೆದ ಕಂದಮ್ಮನ ರಾಜರಿ ಪುಟ್ಟ ರಾಜರಿ ಅಂದರ ರವಿತೇಜನಿ. ಭುವಿಯನ್ನು ಬೆಳಗುವ ಶಶಿಯ ರೂಪದಿ ಬಂದ ತಾಣೊಂದು ಈ ಧರೆಗೆ, ರೇವಣಯ್ಯ ಸಿದ್ದಮ್ಮರ ಮಡಿಲಲ್ಲಿ ಶಿವನ ರೂಪದಿ, ಕೋಗಿಲೆಯ ಕಂಠ ಚಂದ್ರಮನ ತಂಪ ಒಳೆಯು ಸಿರಿ ಒಂದಾಗಿ ಈ ಧರೆಗೆ ಒಲಿದು, ಸ್ವರದ ಸಿಂಚನದಿ ಇಂಪಾಗಿ ನಲಿದು, ಗಂಧರ್ವ ಲೋಕವಾಗಿ ಮೆರೆಯಿತು ಪುಣ್ಯಾಶ್ರಮ. ರಾಜರೇ ಪುಟ್ಟ ರಾಜರೇ, ಅಂದರ ರವಿತೇಜನೇ. ಸಡಗರದಿಂದಲೇ ನಿನ್ನ ನಾಮವಿದು ಎನ್ನ ಜಿಹ್ವೆಯಲ್ಲಿ ಕುಣಿದಾಡಿ, ಗಾನ ಮಾಡುತ್ತೀಯ ಅಮರ ಚೇತನಕ್ಕೆ ಹರುಷ ನೀಡಿ, ಮಕ್ಕಳಿಗೆ ವಿದ್ಯೆ ನೀಡಿ, ಅನಾಥರನ್ನು ಕಾಪಾಡಿ, ಬಿಸಿಲು ಮಳೆಯನದೆ ಸಂಚಾರ ಮಾಡಿ, ತನ್ನಿ ಇತಿಹಾಸ ಪೂರ್ಣ ಪುಣ್ಯ ಚರಿತ ಗಾನ ಯೋಗಿ. ರಾಜರೇ ಪುಟ್ಟ ರಾಜರೇ, ಅಂದರ ರವಿತೇಜನೇ. ಆಶ್ರಮದ ಧಾರಣೆ ಧರೆಗಿಳಿದ ಗಂಧರ್ವನೇ, ನಿನ್ನೊಡಲಿನಲ್ಲಿ ಆಡಿ ಬೆಳೆದ ಕಂದಮ್ಮನ. ರಾಜರೇ ಪುಟ್ಟ ರಾಜರೇ, ಅಂದರ ರವಿತೇಜನೇ. ಭಕ್ತಿಯ ಸಾಗರ ಬಬಲಾದಿ ಸುಕ್ಷೇತ್ರ, ಹರಶಿವನ ಅವತಾರ ಸದಾಶಿವ ಮುತ್ಯಾರ, ಚಂದ್ರಗಿರಿ ದೇವಿ ಮಠವೇ ಮುಕ್ತಿಯ ಮಂದಿರ.
ಭಕ್ತಿಯ ಸಾಗರ ಬಬಲಾದಿ ಸುಕ್ಷೇತ್ರ, ಭಕ್ತಿಯ ಸಾಗರ ಬಬಲಾದಿ ಸುಕ್ಷೇತ್ರ, ಪರಶಿವನ ಅವತಾರ ಸದಾಶಿವ ಮುತ್ಯಾರ, ಚಂದ್ರಗಿರಿ ದೇವಿ ಮಠವೇ ಮುಕ್ತಿಯ ಮಂದಿರ. ಭಕ್ತಿಯ ಸಾಗರ. ಹರಿವ ಹಾವಿನ ಗಂಧ, ಉರಿವ ಕಿಚ್ಚಿನ ಗಂಧ, ಕೊಲ್ಲಾಪುರ ಮಹಾಲಕ್ಷ್ಮಿ ಮಾಯಿಯ ಗಂಧ. ಹರಿವ ಹಾವಿನ ಗಂಧ, ಉರಿವ ಕಿಚ್ಚಿನ ಗಂಧ, ಕೊಲ್ಲಾಪುರ ಮಹಾಲಕ್ಷ್ಮಿ ಮಾಯಿಯ ಗಂಧ. ಅಂದ ಅರುಣ ಗಂಧ, ಮಂದ ಮುಸಲನ ಗಂಧ, ಅಂದ ಅರುಣ ಗಂಧ, ಮಂದ ಮುಸಲನ ಗಂಧ, ದುಷ್ಟ ರಾಕ್ಷಸರ ಎದಿಗೆ ಬಗದಾನ ಬೆಂಕಿ ಚಂದ. ಬಬಲಾದಿ ಸದಾಶಿವ ಮುತ್ಯ ಮೂರು ಲೋಕದ ಗಂಡ. ಭಕ್ತಿಯ ಸಾಗರ ಬಬಲಾದಿ ಸುಕ್ಷೇತ್ರ, ಪರಶಿವನ ಅವತಾರ ಸದಾಶಿವ ಮುತ್ಯಾರ, ಚಂದ್ರಗಿರಿ ದೇವಿ ಮಠವೇ ಮುಕ್ತಿಯ ಮಂದಿರ. ಭಕ್ತಿಯ ಸಾಗರ.
ಕೃಷ್ಣ ನದಿಯಿಂದ ಮಡಿ ಉಟ್ಟ ಬರಬೇಕ, ಗುರುವಿನ ನಾಮವನ್ನು ಜಪಿಸುತ್ತಲಿರಬೇಕ. ಕೃಷ್ಣ ನದಿಯಿಂದ ಮಡಿ ಉಟ್ಟ ಬರಬೇಕ, ಅಜ್ಜನ ನಾಮವನ್ನು ಜಪಿಸುತ್ತಲಿರಬೇಕ. ತೀರದಂಡ ನಮಸ್ಕಾರ ಭಕ್ತಿಲಿ ನೀ ಆಟ, ದೀನದಂಡ ನಮಸ್ಕಾರ ಭಕ್ತಿಲಿ ನೀ ಆಟ. ಸದ್ಗುರು ಸದಾಶಿವ ಮುತ್ಯ ಕಾಯ್ತಾನ ಕಡಿತನಕ, ಸದ್ಗುರು ಸದಾಶಿವ ಮುತ್ಯ ಕಾಯ್ತಾನ ಕಡಿತನಕ. ಭಕ್ತಿಯ ಸಾಗರ ಬಬಲಾದಿ ಸುಕ್ಷೇತ್ರ, ಪರಶಿವನ ಅವತಾರ ಸದಾಶಿವ ಮುತ್ಯಾರ. ಚಂದ್ರಗಿರಿ ದೇವಿ ಮಠವೇ ಮುಕ್ತಿಯ ಮಂದಿರ, ಭಕ್ತಿಯ ಸಾಗರ. ದೇವಾಲಯ ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ನಮ್ಮ ಬಾಳೆಂಬ ಆಕಾಶದಲ್ಲಿ ಮಕ್ಕಳೇ,
ನಮ್ಮ ಬಾಳೆಂಬ ಆಕಾಶದಲ್ಲಿ ಮಕ್ಕಳೇ,
ಸೂರ್ಯನ ಹಾಗೆ
ಚಂದ್ರನ ಹಾಗೆ,
ಸೂರ್ಯ ಚಂದ್ರನ ಹಾಗೆ ಬೆಳಗುತ್ತ ಸಡಗರ ಸಂಭ್ರಮ ಮನೆಗೆ ತಂದರು. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಲಾಲ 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 ಲಾಲ.
ಅಣ್ಣ, ನಾಳೆಗೆನೆ ಅಧ್ಯಕ್ಷರ ಮನೆ ಒಪ್ಪಲಿಗೆದಂತೆ. ಹಾಗಾದರೆ ಬೇಗ ನಡೆಯಿರಿ, ಅವರು ನಂತರ ಬರುತ್ತಾರೆ.
ಆಯ್ತು ನಡೀತಮ್ಮ.
ಪರಿಮಳ, ಅಣ್ಣ ತಮ್ಮಂದಿರು ನನಗೆ ಎಷ್ಟೊಂದು ಮರ್ಯಾದೆ ಕೊಡ್ತಾ ಇದ್ದಾರೆ ನೋಡು.
ಹೌದು ರೀ, ಹಾಗಂತಲೇ ಹಿರಿ ಮಾವನವರು ಎಲ್ಲ ಆಸ್ತಿ ನಿಮ್ಮ ಹೆಸರಿಗೆ ಬರೆದಿಟ್ಟಿದ್ದಾರೆ. ಅವರ ಹೆಸರು ತರುವುದು ನಿಮ್ದಲ್ಲವೇ?
ಅದೆಲ್ಲ ನನಗೆ ಚೆನ್ನಾಗಿ ಗೊತ್ತು. ಬಾರೇ ನನ್ನ ಗತ್ತುಗಾರತಿ, ಈ ಮೆತ್ತನೆ ನೆಲದಲ್ಲಿ ಹತ್ತು ನಿಮಿಷಗಳ ಕಾಲ ರತಿಯಾಗಿ ಶ್ರುತಿ ನೀಡುವ ಈ ಬಲರಾಮನೊಂದಿಗೆ.
ಆಹಾ, ಈ ಸಮಯದಲ್ಲಿ ನಿಮಗೆ ಆಡುವ ಆಸೆ ಆಯ್ತಾ? ಆಗ್ಲಿ.
ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ಬಳಿ ಬಾರೆ ನನ್ನ ಸನಿಯಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಿಗೆ ಉಸಿರಾದೆ ನೀ, ನೀರು ನೀರು ಸಿಹಿ ಮುತ್ತಿನ ಕಾಣಿಕೆ ಬಲಿ ಬಾರಿ ನನ್ನ ಸನಿಯಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಬಲಿ ಬಾರಿ ನನ್ನ ಸನಿಯಕ್ಕೆ.
ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀನು ನೀನು.
ಕನಸೆಲ್ಲವೋ ಕನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು. ಕನಸೆಲ್ಲವೋ ಕನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು. ಕನ್ನಡದ ಬಾರೋ, ನನ್ನ ಚೆಲುವ ಬಳಿ ಬಂದು ಸಿಹಿ ಮುತ್ತು ನೀನು.
ಬಾಳಲ್ಲಿ ಈ ಬರದೆ ಹೊಸ ಪ್ರೇಮ ಕಾದಂಬರಿ,
ಸರಿಗುಡಿದು ಬಂದಂತ ಸರಗುಡಿಯ ಸುರಸುಂದರಿ, ಸುಖಿ ಸೇರಿದೆ ಬಾಳು ಹಿತವಾಗಿದೆ.
ಸೂರ್ಯಲೋಕದ ಸುಖ ನಮಗಾಗಿದೆ.
ನನ್ನ ಕೋಗಿಲೆ ಮನ ಹಾಡಿದೆ.
ಎದೆ ಕೋಗಿಲೆ ಇದು ಹಾಡಿದೆ, ಮನಸ್ಸು ಮನಸ್ಸು ಮಿಡಿಯಾಮದ ಸುದಿಯೋ. ಲಾ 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 ಲಾ. ಹೇಳಿ ಪ್ರೇಮಿಗಳೇ, ಒಬ್ಬನು ಸುಂದರ ಈತನು ಕೇಳಿ ಪ್ರೇಮಿಗಳೇ, ಒಬ್ಬನು ಸುಂದರ ಈತನು. ಜೋಡಿ ಜೋಡಿ ಕಣ್ಗಳಿಗೆ ನೆನಪು ಬಂತು ಸ್ಫೂರ್ತಿ, ಪ್ರೀತಿ ಕೊಂದ ಕೊಲೆಗಾತಿ ಹೇಳೋ ಕದಗೆ ಸ್ಫೂರ್ತಿ. ಹೇ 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 ಬಾರೋ ಬಾರೋ ಈ ಜಗದ ಮೆಟ್ಟಿ ಬಾರೋ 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 ಊರಿಂದ ಎದ್ದು ಬಾರೋ. ಹೇ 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 ಹೇ. ಸಾವಿರ ಹಳ್ಳಿಯ ಸರದಾರ ಬಂದ ನೋಡು ವೀರಾದಿರ, ಸಾವಿರ ಹಳ್ಳಿಯ ಸರದಾರ ಬಂದ ನೋಡು ವೀರಾದಿರ. ಹೇ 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 ಆ ಹೇ ಆ.
ಯದಾ ಯದಾ ಈ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಧರ್ಮ ಸಂಸ್ಥಾಪನಾಯ ಶಂಭೋ ಮೇ ವಿಗೆ ವಿಗೆ. ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತ ಶ್ಲೋಕ ಬರ್ತಾ ಇದೆ ಅಂತ ಸಂಶಯ ಪಡ್ತಾ ಇದ್ದೀರಾ? ತ್ರೇತ ಏನು ಗೊತ್ತಾ? ಈ ಜಗದಲ್ಲಿ ಅನ್ಯಾಯದ ಹಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ ನಮ್ಮಂತ ಖಳನಾಯಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕಲಿಕ್ಕೆ ದೇವರು ಯಾವುದಾದರೂ ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದರೆ ಇದು ಕಲಿಯುಗ.
ತಲೆ ಇರುವರ ಕಲಿಯುಗ, ತಲೆ ತೆಗೆಯುವರ ಕಲಿಯುಗ, ತಲೆ ಹಿಡಿಯುವರ ಕಲಿಯುಗ. ಅಂದಾಗ ದೇವರು ಹುಟ್ಟುವುದಂದ್ರೇನು? ನಮ್ಮಂತ ನಾಯಕರನ್ನ ಮಟ್ಟ ಹಾಕುದಂದ್ರೇನು? ಸಾಧ್ಯವೇ ಇಲ್ಲ. ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಮುಂದೆ ನಿಂತು ಬಾಬಾದಿ ಭಿಕ್ಷೆ ಅಂತ ಭಿಕ್ಷೆ ಬಿಡ್ತೀವಿ. ಏಯ್, ತಿನ್ನಾಕ ಕೂಳಿಲ್ಲ ಅಂತಲ್ಲ, ನೀವು ನೀಡುವ ಒಂದೇ ಒಂದು ಓಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತಾಡ್ತೀವಿ, ಎಲ್ಲ ಸಲ್ಲದ ಕಥೆಗಳನ್ನು ಕಟ್ತೀವಿ, ತಿನ್ನಾಕ ಎಂಡ ಕೊಡ್ತೀವಿ, ಕುಡಿಯ ಕುಡಿಯೋದಕ್ಕೂ ಎಂಡನೂ ಕೊಡ್ತೀವಿ. ಪರಸಂಗ ಬೆದ್ರ ಮಕ್ಳಾಗ ಮಲಗಾಕ ಒಂದೆನ್ನೂ ಕೊಡ್ತೀವಿ. ಹೆಂಗಾರ ಮಾಡಿ ಓಟ್ ಕಿತ್ಕೊಂತೀವಿ. ಆಮೇಲೆ ಒಂದಲ್ಲ ಒಂದು ದಿನ ಐದು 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 ವರ್ಷ ಗುಮ್ಮುತ್ತೀವಿ, ಗುಮ್ಮಿಸ್ಕೊಳಕ ಬೇಕು. ಇದು ನಾವು ಹಾಕುವ ರಾಜಕೀಯ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ, ಅರ್ಥ ಆದ್ರೂ ಪಕ್ಕದವನಿಗೆ ಹೇಳಲ್ಲ, ಹೇಳಿದ್ರು ತಿಳ್ಕೊಳ್ಳೋ ಇವನು ಇರಲ್ಲ. ಯಾಕಂದ್ರೆ ಈ ಕಾಶಿ ರಾಮನ ಸಾಮ್ರಾಟಕ್ಕೆ ಇವನೇ ಕಟ್ಟು. ಇವನು ಹೂ ಅಂದ್ರೆ ಪ್ರೇಮಿ, ಹೂ ಹೂ ಅಂದ್ರೆ ಸುನಾಮಿ. ಒಮ್ಮೆ ಸುನಾಮಿ ಅಪ್ಪರಿಸಿ ಮಪ್ಪಿರದಲ್ಲ, ಎದುರೊಳಗೆ ಯಾವನ ಇರಲಿ ಎಡಕ್ಕ ಮುರ್ಕೊಂಡು ಬೀಳಕ ಬೇಕು. ಅದು ಈ ಕಾಶಿ ರಾಮ್.
ಶೀಲವಂತ ಸೂಟಾಗಿ ಹೊಂದಿಕೊಂಡಿರುವ ನಿಮ್ಮ ಬಾಂಧವ್ಯದಲ್ಲಿ ನನ್ನ ಸೇಡೆಂಬ ಕಿಡಿ ಎರಚಿ ನನಗಾಗಿ ಕಿರಿಚಾಡುತ್ತಿರುವ ಆ ಶಿವರಾಮನ ಮುಂದಾಳತಕ್ಕೆ ಕಣ್ಣೀರು ಎರಚಿ ಬನದಂಗಳಿಗೆ ಬೆಳಕಾಗಿ ನಡೆಸುತ್ತಿರುವ ನಿನ್ನ ಕಳ್ಳ ಸಾಗಣವನ್ನು ಮಣ್ಣು ಪಾಲಾಗಿಸಿ ಈಗಿನಿಂದ ನಾನು ನಿನ್ನ ಮಿಲ್ಲು ಮ್ಯಾನೇಜರ್ ಆಗಿ ಕೊನೆಗೂ ನಿನ್ನ ಸಂಪತ್ತಿಗೆ ನಾನು ಒಡೆಯನಾಗದಿದ್ದರೆ ನನ್ನ ಹೆಸರು ಕಾಶಿರಾಮನೇ ಅಲ್ಲ.